ನಮಸ್ತೆ ಎಲ್ಲರಿಗೂ ಸ್ನೇಹಿತರೆ, ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮದಿ ನೋಡ್ರಿ. ಬರ್ರಿ ಫ್ರೆಂಡ್ಸ, ಈ ವಿಡಿಯೋದೊಳಗೆ ಸ್ವಲ್ಪ ಊರ ಕಡೆಯಿಂದ ಮಮ್ಮಿ ಶೇರ್ ಮಾಡಿದಾರ. ನಾನು ನಿಮ್ಮ ಜೊತೆಗೆ ಅದನ್ನು ಎಡಿಟ್ ಮಾಡಿ ಹಾಕಾಕತ್ತೀನಿ ನೋಡ್ರಿ. ಸ್ವಲ್ಪ ವಿಡಿಯೋಗಳು ಎಡಿಟ್ ಮಾಡಿ ಹಾಕ್ಬೇಕಂದ್ರೆ ಕಷ್ಟ ಅಂತ ಅನಿಸ್ತದ. ಯಾಕಪ್ಪ ಅಂತಂದ್ರೆ ಹಿಂದಿನ ಮುಂದಿಂದು ಎಲ್ಲ ಸ್ವಲ್ಪ ನೋಡಿ ಒಂದು ಏನಂತಂದ್ರೆ ಗೆಸ್ ಮಾಡೇ ಹಾಕಾಕತ್ತೀನಿ. ಸೊ ಇಲ್ಲಿ ನಮ್ಮ ರಿಲೇಟಿವ್ಸ್ದೊಳಗಿನ ಮದುವೆ ಇತ್ತು ನೋಡ್ರಿ. ಇಲ್ಲೆಲ್ಲ ಬಾ ಸುರ್ಗಿ ಸಾಮಾನು ಅದೆಲ್ಲನೂ ಕೂಡ ಕೊಟ್ಟಿದ್ದಾರ. ಸೊ ಬರ್ರಿ, ನೀವು ವಿಡಿಯೋನ ನೋಡ್ರಿ ಪ್ಲೀಸ್. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ.
ಹಾಯ್ ಹೇಳಪ್ಪ ನನ್ನ ಯಜಮಾನ. ಹಾಯ್ ಹೇಳ, ಹಾಯ್ ಹಾಯ್.
ಇಬ್ರು ಅತ್ತಿ ಹಳೆ ಕೂಡಿ ಇದನ್ನ ಮಾಡ್ಬಿಡ್ರಿ.
ಅಲ್ಲ, ಅವರು ಸಕ್ರಿಯರು. ನಮ್ಮ ಅಕ್ಕ ನೋಡ್ರಿ, ನಮ್ಮ ಅಕ್ಕ, ಮಗಳು, ಮೊಮ್ಮಕ್ಕಳು, ಹಳೇದವರು, ದೂನ್ಯ ಬಳಗ್ರಿ. ಅಲ್ಲ, ಬಾಂಡೆ ಯಾಕ ಇವ್ರು ಬಾಳ್ ಕೊಟ್ಟಿಲ್ಲ ಏನು? ಇಷ್ಟ ಇಷ್ಟ ಇಡಿ, ಅಲ್ಲಿ ನಿಂದಿರ್ತೀನಿ ನಾನು.
ಇವರು ನಮ್ಮ ಅತ್ತಿ.
ಸ್ಮೈಲ್. ಹೊಡಿ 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 ಹೊಡಿ, ಇದನ್ನ ತಗೊಂಡ್ ಬನ್ನಿ. ಬಾಲ್ ಹೊಡಿ, ಬಾಲ್ ಹೊಡಿ. ಹ್ಞೂ, ಬಾಲ್ ಹೊಡಿ, ಹಾಕ, ಹೊಡಿ. ಜಂಪಿಂಗ್ ಜಂಪಿಂಗ್, ಹಾಕ ಹಾಕ. ಹಾಂ, ಹಾಕ, ತೆಗಿಬೇಡ. ಹಾ, ನೀನು ಜಂಪಿಂಗ್ ಹೊಡಿ, ಹಾಕ. ಹುಚ್ಚೆತ್ತ ನೋಡಲ್ಲ ರೋಗ. ಹಾಕ್ಲ್ಯಾ? ಹ್ಞೂ, ಹಿಡಿ, ಹಾಕ್ಲಿ. ಹ್ಞೂ, ಜಾಣೆ, ಹೊಡಿ ಹೊಡಿ, ಜಂಪಿಂಗ್ ಹೊಡಿ, ಹಾಕ. ಹ್ಞೂ, ಬಾ. ಹ್ಞೂ, ಬಾಲು ಬಾಲು, ಟಬ್ ಹೊಡಿ. ಅದು ಕೊಡಿ, ಅದು ಕೊಡಿ, ಹೊಡಿ. ಹ್ಞೂ, ಈ ಕಡೆ ನೋಡಪ್ಪಿ. ಶ್ರೀ ಶ್ರೀ ಈಗ ನೋಡ್ರಿ ನಳ ಬುಟ್ಟ ಬುಡಕ ರಮ್ಮನಾಗ ನಳ ಬುಟ್ಟ ನೋಡ್ರಿ. ಈಗ ಏ ಹುಚ್ಚು ಒಯ್ದ ಹೊರಸ್ ಬರ್ರಿವ, ನಾನು ಕರೆ ಎದ್ದಂಗ್ಲಿ ಈಗ. ಅಲ್ಲೇ ಒಳಗೆ ಅರಿಬೈತೆ ಅಂತ ತೊಂಬಚ್ಚಿನು. ಇಲ್ಲಿ ಇಲ್ಲಿ ಒಯ್ದ ನೋಡಿ, ಈಗ ಇಲ್ಲೆಲ್ಲಿ ಐತವ?
ಸರ್ ಅಣ್ಣ ಜೋಕಾಲಿ ಹಾಕ್ತೀನಿ ಸರ್. ಯಪ್ಪ ಅಣ್ಣ ಅಮ್ಮನ್ ಗೊತ್ತ ಮಜಾ ಮಾರ್ ಮಜಾ ಚಂಚ ಚೂರು ಉಮ್ಮ ಮುಖ ಬಿಟ್ರಲ್ಲ ಬಕ
ಶ್ರೀ ನಿಂದ್ರಪ್ಪು.
ಕಾಪಿ ಬಾಕ್ ಬರ್ಲೇ ಬಿದ್ದಾಗ ಬಿದ್ಬಿಟ್ಟಾರ.
ಹ್ಮ್, ಕೊಡ್ತೀನಿ ಕೊಡ್ತೀನಿ ಕೊಡ್ತೀನಿ.
ನೋಡಲ್ಲಿ
ಕಾಲಾಕಪ್ಪ ಇಲ್ಲಿ. ತಡಿ, ಇಲ್ಲಿ ಇಲ್ಲಿ. ಆಂಟಿ, ಪ್ಯಾಂಟ್ ಹಸಿ ಆಗೈತೆ ಒಂದು.
ಹಾ ಬಿಸ್ತೀನಿ.
ಕೆಳಗೆ ಇಳಿಸ್ಲೇನಂಟಿ ಅವನ್ನ?
ಇರ್ಲ್ಯಾಳ ಏನಾಗಂಗಿಲ್ಲ.
ಇಲ್ಲ, ಹಸಿ ಐತಾ?
ನೋಡ್ರಿ ಶ್ರೀ ಕರ್ಕೊಂಡು ನಾವು ಗಂಗಪ್ಪನ ಜಾತ್ರೆ ಮಾದರ ಸಣ್ಣವಿದ್ದವ್ರು ಎತ್ಕೊಂಡು ಅಲ್ಲೊಂದು ಬ್ರೇಕ್ ಡ್ಯಾನ್ಸ್ ಮಗ್ಲು ಕುಂತಿದ್ಲು. ಹೋದ ವರ್ಷ ಬ್ರೇಕ್ ಡ್ಯಾನ್ಸಿಗೆ ಎಪ್ಪತ್ತು ರೂಪಾಯಿ ಐತ್ರಿ, ಈ ವರ್ಷ ಎಂಬತ್ತು ರೀ. ವಾವ್, ಮೂರು ಮಂದಿಗೆ ಎರಡು ನೂರ ನಲ್ವತ್ತು ರೂಪಾಯಿ ಕೊಡ್ಬೇಕಾದ್ರೆ ನನಗೊಂಥರ ಸಂಕಟ ಆತ್ರಿ. ನಮ್ಮವ್ವರು ನಮಗೆ ಐದು ರೂಪಾಯಿ ಆರು ರೂಪಾಯಿ ಕರಡಿ ಜಾತ್ರೆಗೆ ಕೊಡ್ತಿದ್ರು ಅವಾಗ. ಈಗ ಏನು ರೀ ಅವೆಲ್ಲ ಐದು ರೂಪಾಯಿ ಆರು ರೂಪಾಯಿ ಹನ್ನೆರಡು ನೂರು ರೂಪಾಯಿ ಆದ್ರೆ ಏನಿಲ್ಲ ರೀ. ಜಿಲೇಬಿ ಬಜ್ಜಿ ಅವ್ರಿಗೆ ಒಂದು ನಾಲ್ಕು ನಾಲ್ಕು ಜೋಡಿ ಬಾಳೆ ಬಳಿ. ಈಗ ಇವೇ ಈಗ ಇಲ್ಲಿ ಹಿಡ್ದಾರ ನೋಡ್ರಿ ಈಗ ಶ್ರೀ, ಇವ್ನ ಹಿಡ್ಕೊಂಡು ಅವು ಎಲ್ಲೆಲ್ಲಿ ಬಿಡ್ಲಿಲ್ಲ ರೀ. ಅದು ಇಪ್ಪತ್ತು ರೂಪಾಯಿ ರೀ, ಇದು ಮೂವತ್ತು ರೂಪಾಯಿ ನೋಡ್ರಿ. ಹ್ಞೂ ಓ ಅಮ್ಮಿ, ಏನು ಏನು ಬೇಕಪ್ಪು? ಇಳಿತೇನು ಇಳಿತೇನು ಶ್ರೀ? ನೋಡ್ರಿ ಶ್ರೀದು ಸಿದ್ಧಾರ್ಥಂದ ಆಟ. ಕಕ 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 ಅವ ಕಡ್ಸಾಕತ್ತೇನ್ರಿ. ಈ ಕಡೆ ಒಳಸಪ್ಪ, ಈ ಕಡೆ ಒಳಸ ಅದನ್ನ. ಹ್ಞೂ ಹ್ಞೂ ಕಕ್ಕ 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 ನಟ್ಟಿತ್ತಲ್ಲ ಅದು ಮೂಗು ಚೂಚೈತೆ ಅದ್ರದ್ದು. ಏನದು ಬಾತ್ಕೊಳ ಏನದು?
ಯವ್ವ ನನಗರ ಚೀರ್ಯಾಡ್ ರಗಡಾಗೈತಿ ನೋಡಿ.
ಫ್ರೆಂಡ್ಸ, ಮಮ್ಮಿ ನೋಡ್ರಿ, ಅವಾಗ ಒಂದು ಸ್ವಲ್ಪ ಇವಾಗ ಒಂದು ಸ್ವಲ್ಪ ವಿಡಿಯೋಗಳು ಅದಾವ. ಮತ್ತು ಒಂದೊಂದು ಹಾಕಿದ್ರೆ ನನ್ನ ಲಾಗ್ದೊಳಗೆ ಅದು ಸರಿ ಅನ್ಸಲ್ಲ ಅಂತೇಳಿ ಮತ್ತು ಊರಿಂದ ಬಂದು ಅಂತ ಎಲ್ಲ ವಿಡಿಯೋನೂ ಕೂಡ ಒಂದ್ರೊಳಗೆ ಆ್ಯಡ್ ಮಾಡಿದ್ರೆ ಆಯ್ತು ಅಂತೇಳಿ ಹಾಕಾಕತ್ತೀನಿ. ಇಲ್ಲಿ ನೋಡ್ರಿ, ನಮ್ಮ ಊರಾಗ ರೀ ಫ್ರೆಂಡ್ಸ, ಇದು ಶಾದಿಮಾಲ ಅಂತೇಳಿ ಮಂಗಲ ಕಾರ್ಯಾಲಯ. ಅಲ್ಲಿ ಒಂದು ಮದುವೆ ಇತ್ತು, ಆವಾಗ ಹೋಗಿದ್ರು ನೋಡ್ರಿ ಅವರು. ಅಂಥ ಟೈಮ್ದೊಳಗೆ ತಗೊಂಬಂದಿರುವಂಥ ವಿಡಿಯೋ ನೋಡ್ರಿ ಇದು. ಎಲ್ಲನೂ ಕೂಡ ಒಂದು ಸ್ವಲ್ಪ ಮಿಕ್ಸನೇ ಅದಾವ, ಬಟ್ ಮಿಕ್ಸ್ ಇದ್ರೂ ನೋಡೋಕೆ ಇಂಟ್ರೆಸ್ಟ್ ಬರ್ತದೆ ಅಂತ ಕೇಸ್ ಅನ್ಕೊತೀನಿ. ಸೊ ಖಂಡಿತವಾಗ್ಲೂ ಸ್ವಲ್ಪನಾದರೂ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂದ್ರೆ ಹಂಗೆ ಲೈಕ್ ಶೇರ್ ಕಮೆಂಟ್ ಮಾಡಿರಿ. ಮಮ್ಮಿನೂ ಎಫರ್ಟ್ ಹಾಕಿ <laughs> ಸ್ವಲ್ಪ ವಿಡಿಯೋದೆಲ್ಲನೂ ಕೂಡ ಮಾಡಿಕೊಂಡು ಹಾಕಿದ್ದಾರೆ. ಸೊ ಅವ್ರ ಎಫರ್ಟಿಗೆ ನಿಮ್ಮೆಲ್ಲರೂ ಒಂದು ಲೈಕ್ ಒಂದು ಪ್ರೋತ್ಸಾಹ ಕೊಟ್ಟಂಗೆ ಆಗ್ತದೆ. ಹಾಗಾಗಿ ಎಲ್ಲರೂ ಕೂಡ ಈ ವಿಡಿಯೋಗೆ ಸಪೋರ್ಟ್ ಮಾಡ್ತೀರಿ ಅಂತ ಕೇಸ್ ಅಂದ್ಕೊಂಡು ನೋಡಿರಿ. ಸೊ ಅಲ್ಲೆಲ್ಲ ಹಾಡೋದೆಲ್ಲ ಹಚ್ಚಿದ್ರು, ಬಟ್ ನಮಗದು ಕಾಪಿರೈಟ್ ಬೀಳ್ತದೆ ಅಂತೇಳಿ ನಾನು ಹಾಗೇನೆ ಡೈರೆಕ್ಟಾಗಿ ಹಾಕಲಿಲ್ಲ. ಮತ್ತು ಐದು ಸಾವಿರನ ಕೊಡಲೇಬೇಕಾಯ್ತು ನೋಡಿರಿ ಫ್ರೆಂಡ್ಸ.
ಹಾಂ ಹೇಳ್ರಿ ಎಲ್ಲರೂ. ಏ ಹಾಯ್ ಹೇಳಸ್ರಿ. ಅಲ್ಲಿ ನೋಡಾಗ ಅಕ್ಕದ ಹಾಯ್ ಮಾಡ್ತಾವಡಲ್ಲೇ ಕೂ. ಹಾಂ ಅಕ್ಕಿ ನೋಡ್ತಾನೆ ಬರೀ ಅವ. ಹ್ಞೂ ನೋಡ್ರಿ, ಇವ್ರು ನಾಲ್ಕು ಮಂದಿ ಗೆಳೆಯರು ಗೆಳತಿಯರು. ಇವನ ಹೆಸರು ಪರ್ಸು, ಇವನ ಹೆಸರು ಸಿದ್ಧಾರ್ಥ, ಈಕೆ ಹೆಸರು ಏನು ಸಾನ್ವಿ, ಈಕೆ ಹೆಸರು ಏನು ಸಾನ್ವಿ. ಅವರಿಬ್ಬರ ಹೆಸರು ಸಾನ್ವಿ ಅಂತ್ರಿ. ಇವ ಸಿದ್ಧಾರ್ಥ, ಇವ ಪರ್ಸು. ಹಾಯ್ ಹೇಳ್ಬಿಡ್ರಿ ಎಲ್ಲರೂ. ಟಾಟಾ. ನೀ ಮಾಡಿಸ್ರಿ, ನೀನು ಮಾಡಪ್ಪಿ. ಹಾಂ ಮಾಡ. ಟಾಟಾ ಶ್ರೀ, ಟಾಟಾ. ಯಪ್ಪ ಯಪ್ಪ, ಹಾಯ್ ಮಾಡಿಸ್ರಿ. ಹಾಯ್ ಹಾಯ್. ಹಿಂಗೆ ಮಾಡ್ರಿ ಎಲ್ಲರೂ, ಹಿಂಗೆ ಮಾಡ್ರಿ, ಹಿಂಗೆ ಮಾಡಿ ಪರ್ಸು. ಹ್ಞೂ ಹಾಯ್ ಶ್ರೀ. ಏ ಚಿಗವ ರೊಟ್ಟಿ ಮಾಡಕತ್ತೀನಿ ಈಗ ಕಳಿಸ್ನ. ವಿಡಿಯೋ ಕಾಲ್ ಮಾಡಿದ್ಲು ಸವಿತಾ, ವಿಡಿಯೋ ಕಾಲ್ ಮಾಡಿದ್ಲು ಸರು ಅಂತ ಹೇಳೋದ. ಹಿಂಗಾಗಿ ಮಮ್ಮಿ ಒಟ್ಟು ಚಾಲೂ ಮಾಡೋದು ಬಂದ್ ಮಾಡೋದು ಎರಡು ಕಲಿಸ್ಕೊಡ್ತೀವಿ, ನೀನು ಫೋನ್ ತೊಗೊಂಬಿಡು ಅಂದರು. ಮತ್ತು ನನಗೂ ಒಟ್ಟು ನೋಡ್ಬೇಕು ಅನ್ನೋದು ಯಾವತ್ತಿಗೆ ಫೋನ್ಯಾಗೂ ನನಗೂ ಭಾಳ ಇಷ್ಟ ಫೋನ್ ಅಂದ್ರೆ. ತೊಗೊಂಬಿಟ್ಟೆ ಫೋನು.
ಲಗ್ನ ಎಲ್ಲಿ ಇವ್ರದ್ದು ಈಗ?
ನಮ್ಮ ಇದು ಶಾದಿ ಮಾಲ್ಯಾಗ.
ಶಾದಿ ಮೇಲ್ದಾಗನು.
ಶಾದಿ ಮಾಲ್ಯಾಗ.
ನಮ್ಮನ್ನ ಹಿಡಿ ಅಕ್ಕನ, ನನ್ನ ಇಷ್ಟ ಹಿಡಿ ನೀನು.
ಹ್ಮ್ ಕಾಣತ್ತ.
ನೀನು ಹಿಡಿ. ಹ್ಞೂ, ಕಾಣ್ತೀವಿ ಇಲ್ಲಿಬ್ರು ನಾವು.
ನೀ ಸನೇದಾಗ ಕುಂದ್ರ.
ನೋಡಿ ಹಿಡಿ ಇಬ್ಬರನ್ನು, ಮತ್ತೆ ಯಾಕಡ್ರ ಹಿಡಿಬೇಡ. ನಮ್ಮ ಅಕ್ಕನ ನನ್ನ. ಅಯ್ಯ, ಇಲ್ಲೈತೆ ಅದು ಫೋಟೋದ್ದು, ನೀ ಎಲ್ಲಾರ ಮಾಡಬೇಡ.
ಇಲ್ಲಳ.
ಕಾಣಕತ್ತೀವಿಲ್ಲ?
ನೀ ಹ್ಮ್ ಹ್ಮ್
ಹ್ಞೂ. ಅಲ್ಲ, ನಮ್ಮ ಮಾವ ಕಂಡಪಟ್ಟಿ ಸಾಯಿ ಬಿದ್ದ, ಮತ್ತೆ ಇಡ್ ಫೋನ್ ಹಿಡಿಯೋದನ್ನು ಕಲ್ಸಿಲ್ಲ ಅಂದ್ರೆ ಹೆಂಗ ಯಾಕೆ ನೀನು?
ಬರ್ತ ನಾವು ಅದನ್ನ ಹಚ್ಚೋದು ತೆಗೀದು ಮಾಡೋದು ಅದ್ರ ಉಸಪರಿಗೆ ಇಲ್ಲಲ್ಲ.
ಹೋಗ್ಲೇ ಇಲ್ಲ. ಎಲ್ಲಿಗೆ ಹೋಗಿದ್ರಿ?
ಇಲ್ಲ, ಕುಬ್ಸ ಮಾಡಾಕ.
ಯಾರ್ದು?
ಸಾಯ್ಬರ್ದು.
ಯಾವ ಊರಿಗೆ?
ಇದು ಏನ ಬರಲ್ದಲ್ಲ ಇವ.
ನಾಗೂರ್ ಅಮ್ಮ, ನಾಗೂರು.
ನಾಗೂರು, ನಾಗೂರ್ಗೆ ಹೋಯ್ತೆ.
ಹ್ಞೂ, ನೀವು ಯಾವ ಊರಾರಮ್ಮ? ನೀವು ಯಾವ ಊರಾರು?
ನಾವು ನಾ ನಾಲ್ ತೊಡ್ದಾರ.
ನಾಲ್ ತೋಡ್ದಾರ. ಆವು ಆವು ಅಂತೇಳಿ ದೊಡ್ಡ ದೊಡ್ಡ ಮಾತಾಡಕ್ ಬರಲ್ಲ ನಿನಗೆ.
ನಾಲ್ ತೊಡ್ದಾರು. ಈಗ ಎಲ್ಲಾರನು ತಗೊಂಡಾಕಿ.
ಕತ್ಲಕತ್ತಿದು.
ಈಗ ಕರ್ಕೊಂಡ್ ಹೋಗಕ್ ಬಂದಿಲ್ಲ ನಾ ದವಾಖಾನೆ ಕರ್ಕೊಂಡ್ ಹೋಗಿ ತೋರ್ಸ್ಕೊಂಡ್ ಹೋಗ್ತೀನಿ. ಡಾಕ್ಟರ್ ಬಂದಿನ್ರಿ, ಈಗ ಬರ್ತಾನ್ರಿ, ಯಾವಾಗ ಬರ್ತಾನ ತೋರ್ಸ್ಕೊಂಡ್ ಕುಂತಿರ್ತಾನಂತ.
ನೋಡ ಮಾತು.
ಏ ಆರ ಈಗ ನಾ ಹೋದಾರ ಆಗದ ಬಿಡು, ಮತ್ತೆ ಈಗ ಐತಿ ಒಂದ್ ಐದ್ ಆರ್. ಆ ಮಂದಿನ ಡಾಕ್ಟರ್ ಇರ್ತಾನೆ ಇಲ್ಲ ಅಂತ ಹಿಂಗ ಬರ್ಕೊಂಡ್ ಕುಂತಾರ.
ನಾ ಕಾಣ್ಬೇಕಿಲ್ಲ? ನಾ ಕಾಣಕತ್ತೀನಿ
ಕರ್ಕೊಂಡ್ ಹೋಗ್ಬಿಡ್ರಿ.
ನೋಡ್ರಿ. ಇದು ನಮ್ಮ ಅಣ್ಣಾರೆಲ್ಲ ಇಲ್ಲೇ ಇಲ್ಲೇ ನಾಲ್ ತೋಟದಾಗ ಕಬ್ಬು ಕಡಿಯೋದು ಎ ಪಿ ಎಮ್ ಸಿ ಮುಂದೆ ಐತಿ. ಹೆಣ್ಮಕ್ಳ ಈ ಥರ ಕಬ್ಬು ಕಡಿತಾರೆ ನೋಡ್ರಿ. ಎಷ್ಟು ಚಂದ ಕಬ್ಬು ಅದೇ ಗಟ್ಟಿ ಬೆಳೆದಾಗ ಬೆಳೆದು ನಿಂತೈತಿ.
ಇದೇ ಬಿಡ್ಕಂತ.
ಯಪ್ಪ, ನೀ ಎಲ್ಲಿಗೆ ಹೊಂಟಿಯಪ್ಪ?
ಯಾಕೆ?
ಎಲ್ಲಿಗೆ ಹೊಂಟಿ?
ನಾ ಇದಕ್ಕೆ ಹೋಗ್ತೀನಿ.
ಕತ್ರ್ಯಾಗ ಹೊಂಟಿ. ಮತ್ತು ಕುಂತಿದ್ದಿ ನಾ ಏನ್ರ ನೀನು ಕಬ್ಬು ಕಡಿಯೋರು ಕೂಡ ಪಾರ್ಟ್ನರ್ ಇಟ್ಟನ ಅಂತ ನಾ ಅಂತೀನಿ. ಕಬ್ಬು ಪಬ್ಬು ಕಡಿಯಕ್ಕೆ ಹೋಗಂಗಿಲ್ಲ ನೀನು.
ಹೋತ.
ಕಬ್ಬು ಕಡಿತಿ ನೀನು? ಆದ್ರೆ ಇವ್ರನ್ನ ಕರ್ಕೊಂಡು ಹೋಗ್ಲಿ ಹೆಂಡ್ರ ಮಕ್ಕಳು. ಒಟ್ಟು ಯಾಕಡೆ ಹೋದ್ರು ನೀವು ಒಬ್ಬವನ.
ಓದ್ತಿರ್ತಾರೆ ಹಿಂಗೆ ಒಂದೊಂದು ದಿನ ಓದ್ತಾರೆ, ಒಂದೊಂದು
ಹ್ಞೂ, ಗೌಂಡ್ಯರ ಕೈಯಾಗ ಜಾಸ್ತಿ ಹೇಳಿ ನೀವು ಹೋಗೋದಿಲ್ಲ.
ಹ್ಞೂ. ಅದಕ್ಕೆ ಇದೇ ಬರ್ತಕತ್ತಲ್ಲ.
ಬಸ್ ಬಂದ್ರೆ ಹೋದ್ರ ನನ್ನ ಯಪ್ಪ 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 ಯಪ್ಪ.
ಹಾಂ.
ನೋಡ್ರಿ, ಈ ಥರ ಕಬ್ಬು ಕಡ್ದು ಹಿಂಗೆ ಪೆಂಡಿ ಕಟ್ತಾರೆ ನೋಡ್ರಿ. ಹಿಂಗೆ ಪೆಂಡಿ, ಇದು ಪೆಂಡಿ ಕಟ್ಟಿಟ್ಟಾರ. ಯಾವ್ರು ನಿಂದ್ರ, ಅಲ್ಲೇ ನಿಂದ್ರು.
ಹೊಸಪೇಟೆ.
ಯಾವೂರು?
ಹೊಸಪೇಟೆ.
ನೀನು ಕಬ್ಬು ಕಡಿಯಕ್ಕೆ ಬಂದು?
ಹಾ.
ಸಾಲಿಗೆ ಹೋಗಕತ್ತಿಲ್ಲ ಯಾಕ?
ರಜಾ.
ಸಾಲಿ ರಜೆ ಐತೆ ಈಗಿನ್ನ? ಸೂಟಿ ಕೊಟ್ಟು
ನಾ ನಾನು ರಜಾ ಮಾಡಿದ್ದೀನಿ.
ನೀನೇ ರಜಾ ಮಾಡಿ ಹ್ಯಾಂಗಲೇ ಹಿಂಗೆ ಸಾಲಿ ಸೂಟಿ ಬಿಟ್ಟು ರಜಾ ಮಾಡಿ ಕಬ್ಬು ಕಡಿಯಕ್ಕೆ ಬಂದ್ರೆ? ನಿಮ್ಮ ಮಮ್ಮಿ ಅದಾರನು?
ಹಾ.
ನಿಮ್ಮ ನೀವು ಅಷ್ಟೇ ಒಂದೇ ಫ್ಯಾಮ್ಲಿಯಾರ ಭಾಳ ಮಂದಿ ಇದ್ರಿ?
ಬಳೆ ಬಂದ್ರಿ.
ಹೌದನು? ಯಾವ ಊರಂದಿ?
ಹೊಸಪೇಟೆ.
ಹೊಸಪೇಟೆಲಿಂದ ಬಂದಿರಿ. ಇವೆಲ್ಲ ಕಡ್ದಿದ್ದು ನೋಡ್ರಿ ಇದು ಕಬ್ಬು. ಈಗ ಹಿಂಗತಿ ಪೆಂಡಿ ಕಟ್ಟ್ಯಾರ ನೋಡ್ರಿ ಇದು ಕಬ್ಬು. ಹಿಂಗೆ ಪೆಂಡಿ ಕಟ್ಟಿ ಹಿಂಗೆ ಪೆಂಡಿ ಕಟ್ಟಿ ಮಾರ್ತಾರೆ, ಅವು ಲೋಡ್ ಮಾಡಿ ಹೇರ್ತಾರೆ ನೋಡ್ರಿ. ಹಸಿ ಕಬ್ಬು ಅಗದಿ ಇಷ್ಟು ಚಂದ ತೇಜಿ ಐತ್ರಿ. ಹೆಣ್ಮಕ್ಳು ಮಾಡ್ತಾರೆ ನೋಡ್ರಿ ಅಲ್ಲಿ ಕೆಲಸನ. ಏನು ಮಾಡ್ತೀರಿ?
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಸೊ ಯಾರಿಗೆಲ್ಲ ಇಷ್ಟ ಆಗಿತ್ತು ಲೈಕ್ ಮಾಡಿರಿ, ಇಷ್ಟ ಇರ್ಲಿಕ್ಕಪ್ಪ ಅಂದ್ರೆ ಲೈಕ್ ಮಾಡಿಬಿಡ್ರಿ. ಬಾಯ್.